ಶಿವರಾತ್ರಿ ಹಬ್ಬ ಹತ್ತಿರದಲ್ಲೇ ಇದೆ. ಈ ಶಿವರಾತ್ರಿ ಹಬ್ಬದ ಮಹತ್ವವೇನು? ಶಿವರಾತ್ರಿ ಹಬ್ಬಕ್ಕೆ ಯಾವ ಮಂತ್ರ ಹೇಳಬೇಕು? ಶಿವರಾತ್ರಿಯಂದು ತನಗೆ ಗೊತ್ತಿಲ್ಲದೆ ಓರ್ವ ಚಾಂಡಾಲ ಹೆಣ್ಣು ಉಪವಾಸ ಮಾಡಿದ್ದಕ್ಕೆ ಏನಾಯಿತು? ಇದೆಲ್ಲ ವಿಷಯಗಳ ಬಗ್ಗೆ ತಿಳಿಯೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಶಿವರಾತ್ರಿ ಹಬ್ಬ ಸಮೀಪಿಸುತ್ತಿದೆ. ಬೇಸಿಗೆ ಶುರುವಾಗುವ ಮುನ್ನ ಬರುವ ಮೊದಲ ಹಬ್ಬವೇ ಶಿವರಾತ್ರಿ. ಈ ದಿನ ಶಿವನ ಭಕ್ತರು ಉಪವಾಸ ಮಾಡಿ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿ ಬಿಲ್ವಪತ್ರೆಯನ್ನರ್ಪಿಸಿ ಶಿವನಾಮ ಸ್ಮರಣೆ ಮಾಡುತ್ತಾ ಜಾಗರಣೆ ಮಾಡುತ್ತಾರೆ. ಶಿವರಾತ್ರಿಯ ದಿನ ಚಾಂಡಾಲ ಹೆಣ್ಣು ಉಪವಾಸ ಮಾಡಿದ ಪರಿಣಾಮವೇನಾಯಿತು ಅನ್ನೋ ಬಗ್ಗೆ ತಿಳಿಯೋಣ ಬನ್ನಿ. ಒಮ್ಮೆ ಓರ್ವ ಚಾಂಡಾಲ ಹೆಣ್ಣೊಬ್ಬಳು ಶಿವರಾತ್ರಿಯ ದಿನ ಊಟ, ತಿಂಡಿ, ನೀರು, ನಿದ್ದೆ ಇಲ್ಲದೆ ಊರೆಲ್ಲ ತಿರುಗಾಡಿ ಕೊನೆಗೆ ಗೋಕರ್ಣಕ್ಕೆ ಬಂದು ತಲುಪಿದಳು. ಅಲ್ಲಿ ಭಿಕ್ಷೆ ಬೇಡಿದರೂ ಆಕೆಗೆ ಅನ್ನ ನೀರು ಸಿಗಲೇ ಇಲ್ಲ. ದೇಹ ನಿತ್ರಾಣಗೊಂಡಿತ್ತು. ತಾನು ಸಾಯುವ ಸಮಯ ಸಮೀಪಿಸಿತು ಎಂದು ಆಕೆಗೆ ಅನ್ನಿಸಿದಾಗ ಬಿಲ್ವಪತ್ರೆಯ ಮರದ ಕೆಳಗೆ ಹೋಗಿ ಕುಳಿತಳು. ಆಕೆಯ ಕೈತಾಗಿ ಬಿಲ್ವಪತ್ರೆಯ ಮರದಿಂದ ಒಂದು ದಳ ಕೆಳಗೆ ಬಿದ್ದಿತು. ಆ ದಳ ಬೀಳುವ ಜಾಗದಲ್ಲಿ ಶಿವಲಿಂಗವಿತ್ತು. ಹಾಗಾಗಿ ಆ ಬಿಲ್ವಪತ್ರೆಯ ದಳ ಶಿವಲಿಂಗದ ಮೇಲೆಯೇ ಬಿದ್ದಿತು. ತದನಂತರ ಆಕೆ ಸಾವನ್ನಪ್ಪಿದಳು. ಯಮಕಿಂಕರರು ಬಂದು ಆಕೆಯನ್ನ ಸ್ವರ್ಗಕ್ಕೆ ಕೊಂಡೊಯ್ದರು. ಜೀವನ ಪೂರ್ತಿ ಬೇಡದ್ದನ್ನ ಮಾಡಿ ಬೇರೆಯವರಿಗೆ ಹಿಂಸೆ ಕೊಟ್ಟು ಬದುಕಿದ್ದ ಆ ಹೆಣ್ಣಿಗೆ ಸ್ವರ್ಗ ಯಾಕೆ ಸಿಕ್ಕಿತು ಎಂಬ ಪ್ರಶ್ನೆಗೆ ಉತ್ತರ, ಆಕೆ ತನಗೆ ಗೊತ್ತಿಲ್ಲದೆ ಶಿವರಾತ್ರಿಯ ಉಪವಾಸ ಮಾಡಿದ್ದಳು, ನಿದ್ದೆಗೆಟ್ಟು ಜಾಗರಣೆ ಮಾಡಿದ್ದಳು. ಮರುದಿನ ಆಕೆ ಬಿಲ್ವಪತ್ರೆಯ ಮರದ ಕೆಳಗೆ ಕುಳಿತಾಗ ಆಕೆಯ ಕೈಯಿಂದ ಆಕೆಗೆ ಗೊತ್ತಿಲ್ಲದೆ ಬಿಲ್ವಪತ್ರೆ ಶಿವಲಿಂಗದ ಮೇಲೆ ಬಿತ್ತು. ಹೀಗೆ ಶಿವರಾತ್ರಿಯ ಉಪವಾಸ, ಜಾಗರಣೆ, ಪೂಜಾ ಫಲದಿಂದ ಆ ಚಾಂಡಾಲ ಹೆಣ್ಣಿಗೆ ಸ್ವರ್ಗ ಪ್ರಾಪ್ತಿಯಾಯಿತು. ಇನ್ನು ಶಿವನಿಗೆ ನೀವು ಭಕ್ಷ್ಯ ಭೋಜನವಿಟ್ಟು ಪ್ರಾರ್ಥಿಸಬೇಕೆಂದೇನಿಲ್ಲ. ಶಂಭೋ ಎಂದು ಕರೆದರೆ ಬರುವ ಕರುಣಾಮಯಿಗೆ ನೀರಿನ ಅಭಿಷೇಕ, ಬಿಲ್ವಪತ್ರೆಯನ್ನು ಅರ್ಪಿಸಿದರೆ ಸಾಕು. ಇನ್ನು ಶಿವರಾತ್ರಿಯ ದಿನ ನೂರ ಎಂಟು ಬಾರಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಪಠಿಸಿದರೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಎಂಬ ನಂಬಿಕೆ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಒನ್ಸ್ ಅಗೇನ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.